ಇನ್ನೊಂದು ವಾದ ಇದೆ, ಏನಂತಂದರೆ ತಮಿಳು ತಮಿಳಿಗಿಂತ ಮೊದಲೇ ಕನ್ನಡ ಲಿಪಿ ಬಂದಿದ್ದು ಅಂತ, ಇದು ಸತ್ಯನಾ?
ಅದು ಎಸ್ ಶೆಟ್ಟರ್ ಅವರ ವಾದ. ಅದು ಎಸ್ ಶೆಟ್ಟರ್ ಅವರ ವಾದ.
ಹಾಂ, ಅದೇ.
ಈಗ ಅವರು ಹೇಳುವುದೇನೆಂದ್ರೆ, ಎಸ್ ಶೆಟ್ಟರ್ ತಮಿಳಿಗೆ ಲಿಪಿ ಬಂದಿದ್ದು ಆರನೇ ಶತಮಾನಕ್ಕೆ, ಕನ್ನಡಕ್ಕೆ ಕ್ರಿಸ್ತಶಕ ನಾನೂರ ಐವತ್ತಕ್ಕೆ ಬಂದಿದೆ ಅಂತ.
ಹಾಂ, ಹೌದು.
ಆದರೆ ಇದನ್ನ ವಿದ್ವಾಂಸರು ದೊಡ್ಡ ಮಟ್ಟದಲ್ಲಿ ಒಪ್ಪಿಕೊಂಡಿಲ್ಲ. ಮತ್ತು ಈಗ ನನ್ನ ಗುರುಗಳು ಪ್ರೊಫೆಸರ್ ಕೆ ಕೆ ಗೌಡರು ಅಣ್ಣಾಮಲೈಯಲ್ಲಿ ಒಂದು ಬಹಳ ದೊಡ್ಡ ಭಾಷಾ ವಿಜ್ಞಾನಿಯವರು. ಅವರು ಹೇಳೋ ಪ್ರಕಾರ ಎರಡನೇ ಶತಮಾನದಷ್ಟು ಹೊತ್ತಿಗೆ ತಮಿಳು ಸಾಹಿತ್ಯ ಬೆಳೆದಿತ್ತು. ಆ ಸಾಹಿತ್ಯವೇ ಬೆಳೆದಾಗ ಕನ್ನಡಕ್ಕೆ ಲಿಪಿ ಮೂಡ್ತಾ ಇತ್ತಷ್ಟೇ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು
ಅದು ತುಳುವಿನ ಹಾಗೆ ಒಂದು ಮಾತಿನ ಭಾಷೆ ಆಗಿತ್ತು. ಈಗ ತುಳುವಿಗೆ ನೋಡಿ ಈಗಲೂ ಲಿಪಿ ಇಲ್ಲ, ಆದರೆ ಅದರಲ್ಲಿ ಓರಲ್ ಲಿಟ್ರೇಚರ್ ಇದೆ, ಪಾಡ್ದನದಂಥ ಒಂದು ದೊಡ್ಡ ಪ್ರಕಾರ ಇದೆ, ಸಾಹಿತ್ಯ ಇದೆ, ರಿಟರ್ನ್ ಲಿಟ್ರೇಚರ್ ಇಲ್ಲ. ಆದ್ದರಿಂದ ಹೆಚ್ಚಿನ ವಿದ್ವಾಂಸರು ಒಪ್ಪಿದ್ದು ಮತ್ತು ಎಸ್ ಶೆಟ್ಟರ್ ಅವರು ಒಪ್ಪದೇ ಇರುವುದು, ಅವರ ಪ್ರಕಾರ ಲಿಪಿ ತಮಿಳಿಗೆ ಬಂದಿದ್ದೇ ಆರನೇ ಶತಮಾನ, ಕನ್ನಡಕ್ಕೆ ಅದು ಐದನೇ ಶತಮಾನದಲ್ಲಿ ಬಂದಿದ್ದರಿಂದ ಲಿಪಿಯ ದೃಷ್ಟಿಯಿಂದ ಕನ್ನಡ ತಮಿಳಿಗಿಂತ ಪ್ರಾಚೀನ ಎಂಬ ಮಾತನ್ನು ಹೇಳಿದ್ದಾರೆ. ಆದರೆ ಬಹಳ ಜನ ಒಪ್ಪಿಕೊಂಡಾಗೆ, ವಿದ್ವಾಂಸರು ಹೇಳಿದಾಗೆ ಎರಡು ಮೂರನೇ ಶತಮಾನದಲ್ಲಿ ಸಂಗಮ ಸಾಹಿತ್ಯ ಬಂದಿದೆ. ನಮ್ಮಲ್ಲಿ ಆರನೇ ಏಳನೇ ಶತಮಾನಕ್ಕೆ ಕಪ್ಪೆ ಅರಭಟ್ಟನ ಶಾಸನ, ಬಾದಾಮಿಯ ಶಾಸನ, ಶ್ರವಣಬೆಳಗೊಳದ ಶಾಸನ ಎಲ್ಲ ಸಿಗ್ತದೆ. ಲಿಪಿ ಅಂದ್ರೆ ಲಿಪಿ ಶಾಸನ ಬರೆಯುವಷ್ಟು ಬೆಳೆದಿದೆ ಮತ್ತು ಆ ಶಾಸನಗಳಲ್ಲಿ ಕಾವ್ಯದ ಗುಣಗಳು ಕೂಡ ಇದೆ. ಈಗ ಉದಾಹರಣೆಗೆ ನೀವು ಕಪ್ಪೆ ಅರಭಟ್ಟನ ಶಾಸನ, ಅದು ಕಪ್ಪೆ ಅರಭಟ್ಟನ್ ಶಿಷ್ಟ ಜನಪ್ರಿಯನ್ ಕಷ್ಟ ಜನ ವರ್ಜಿತನ್, ನೋಡಿ ಒಂದು ಪ್ರಾಸ, ಒಂದು ಓಗ ಇದೆ, ಒಂದು ಓಟ ಇದೆ. ಅದು ಆರು ಏಳನೇ ಶತಮಾನದಲ್ಲಿ ಬೆಳೆದು ಕವಿರಾಜ ಮಾರ್ಗಕ್ಕಾಗುವಾಗ ಸಂಪೂರ್ಣವಾಗಿ ಬೆಳೀತು. ಅದು ಬಹಳ ಚೆನ್ನಾಗಿ ಬೆಳೀತು. ಕವಿರಾಜ ಮಾರ್ಗ ಬಹುಶಃ ಹೆಚ್ಚಿನ ವಿದ್ವಾಂಸರು ಹೇಳಿದಾಗೆ ದಕ್ಷಿಣ ಭಾರತದ ಸಾಹಿತ್ಯ ಕೃತಿಗಳಲ್ಲೇ ಬಹಳ ಭಿನ್ನವಾದ ಭಾಷೆ ಅದು.
ಹೌದು.
ಅದು ಆ ಶ್ರೇಷ್ಠತೆ ಕನ್ನಡಕ್ಕಿದೆ. ಪಂಪನಂತ ಕವಿ ನನ್ನ ಪ್ರಕಾರ ದಕ್ಷಿಣ ಭಾರತದ ಭಾಷೆಗಳಲ್ಲೇ ಬರಲಿಲ್ಲ.
ಹ್ಞೂ,
ನೋಡಿ, ವ್ಯಾಸ ಭಾರತಕ್ಕೆ ಮೊದಲು ಪ್ರತಿಕ್ರಿಯಿಸಿ ದೇಶಿ ಭಾಷೆಗಳಲ್ಲಿ ಮೊದಲು ಮಹಾಭಾರತವನ್ನು ಬರೆದವನೇ ಪಂಪ. ಹತ್ತನೇ ಶತಮಾನದಲ್ಲಿ ಬರೆದ, ನಮ್ಮ ಹೆಮ್ಮೆ ಅದು. ತಮಿಳಿನಲ್ಲಿ ಹದಿನೇಳನೇ ಶತಮಾನಕ್ಕೆ ಬಂತು ಮಹಾಭಾರತ, ಕೇರಳದಲ್ಲಿಯೂ ಆಮೇಲೆ ಬಂತು. ಒಡಿಸ್ಸಾದಲ್ಲಿ ಸರಳ ಭಾರತ ಬಂದಿದ್ದು ಹದಿನಾಲ್ಕನೇ ಶತಮಾನದಲ್ಲಿ. ತೆಲುಗಿನಲ್ಲಿ ಪಂಪನನ್ನು ನೋಡಿ ಪಂಪನ ಶಿಷ್ಯ ಇನ್ನೊಬ್ಬ ಬರ್ದ. ಹೀಗೆಲ್ಲ ಇದೆ. ಸಾಹಿತ್ಯದ ಶ್ರೇಷ್ಠತೆಯ ದೃಷ್ಟಿಯಿಂದ ನಾನು ಕನ್ನಡಕ್ಕಿಂತ ತಮಿಳು ಶ್ರೇಷ್ಠ ಎಂಬುದನ್ನು ಒಪ್ಪಿಕೊಳ್ಳುವುದಿಲ್ಲ. ಪ್ರಾಚೀನತೆಯ ದೃಷ್ಟಿಯಿಂದ ತಮಿಳು ಕನ್ನಡಕ್ಕಿಂತ ಸ್ವಲ್ಪ ಪ್ರಾಚೀನ ಎಂಬುದನ್ನು ಒಪ್ಪಿಕೊಳ್ಳೋದ್ರಲ್ಲಿ ತೊಂದರೆ ಏನೂ ಕಾಣ್ತಾ ಇಲ್ಲ ನನಗೆ.
ಅದು ತಮಿಳು ಕನ್ನಡಕ್ಕಿಂತ ಸ್ವಲ್ಪ ಹಳತು. ಸೊ ಇನ್ನೊಂದು ಅಭಿಪ್ರಾಯ ಇರೋದು, ಕ ತಮಿಳು ಯಾಕೆ ಹೆಚ್ಚು ಒಂದು ಜನರ ಭಾಷೆಯಾಗಿ ಅಷ್ಟು ವ್ಯಾಪಕವಾಗಿ ಜನರ ಹೃದಯವನ್ನು ಅಲಂಕರಿಸಿತು, ಕನ್ನಡ ಅಷ್ಟೊಂದು ಆಗಲಿಲ್ಲ. ಆರಂಭದಿಂದಲೂ ಕೂಡ ಕನ್ನಡಕ್ಕೆ ಅಂದರೆ ಕರ್ನಾಟಕವನ್ನು ಕನ್ನಡಿಗ ರಾಜರೇ ಆಳ್ವಿಕೆ ನಡೆಸಲಿಲ್ಲ. ಹೀಗಾಗಿ ಕನ್ನಡ ಭಾಷೆಯ ಅಭಿವೃದ್ಧಿಗೆ ಸಂಶೋಧನೆಗೆ ರಾಜಾಶ್ರಯ ದೊರೀಲಿಲ್ಲ. ಆದರೆ ತಮಿಳಿಗೆ ಸಿಕ್ಕಿತ್ತು.
ನಮ್ಮನ್ನು ಮೌರ್ಯರು ಇವರೆಲ್ಲ ಆಳಿದ್ರಲ್ವ, ಅದಕ್ಕೆಲ್ಲೋ ಹಿನ್ನಡೆ ಆಯಿತು ಅಂತ ಒಂದು ವಾದ ಇದೆ.
ಹೌದು
ಇದು ಎಷ್ಟರ ಮಟ್ಟಿಗೆ ನಮ್ಮ ಹಿನ್ನಡೆಗೆ ಕಾರಣ ಆಗಿದೆ?
ನೋಡಿ, ಈ ವಲಸೆಯನ್ನು ನೀವು ಒಂದು ರೀಕನ್ಸ್ಟ್ರಕ್ಟ್ ಮಾಡಿಕೊಂಡ್ರೆ, ಮೊಹೆಂಜೊದಾರದಿಂದ ನಾನಾಗಲೇ ಹೇಳಿದಾಗೆ ಬಂದು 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 ತಮಿಳುನಾಡಿನಾದ್ಯಂತ ಹರಡಿಕೊಂಡರು. ತಮಿಳುನಾಡಿಗೆ ಒಂದು ಗಡಿ ಇದೆ, ಅದು ಕಡಲು, ಕನ್ಯಾಕುಮಾರಿಯಲ್ಲಿ ಮುಗೀತದದು.
ಹೌದು ಹೌದು, ಎಂಟು
ಕೇರಳಕ್ಕೂ ಒಂದು ಗಡಿ ಇದೆ, ದಕ್ಷಿಣ ಭಾರತದ ಗಡಿ ಇದೆ, ಅದು ಸಮುದ್ರವೇ ಗಡಿ, ಅದು ಕೂಡ ಕನ್ಯಾಕುಮಾರಿಯಲ್ಲಿ ಮುಗೀತದೆ. ಆದರೆ ನೃಪತುಂಗ ನಮ್ಮಲ್ಲಿ ಏನು ಹೇಳ್ತಾನೆ ಒಂದು ಮಾತು, ಕವಿರಾಜ ಮಾರ್ಗಕಾರ, ಕಾವೇರಿಯಿಂದ ಗೋದಾವರಿಯವರ ಮರಿದ.
ಗೋದಾವರಿವರೆಗೆ ಅಲ್ಲಿ.
ಅಂದರೆ ನಮ್ಮ ದಕ್ಷಿಣದ ಗಡಿ ಕಾವೇರಿ, ಕನ್ಯಾಕುಮಾರಿ ಅಲ್ಲ.
ಹೌದು
ನೀವು ಬೀದರದಿಂದ ಚಾಮರಾಜನಗರದವರೆಗಿನ ಉದ್ದ ಇದೆಯಲ್ಲ ಕರ್ನಾಟಕದ ಆರುನೂರ ಎಂಬತ್ತು ಕಿಲೋಮೀಟರ್ ಅದು. ಚಾಮರಾಜನಗರದಿಂದ ಕನ್ಯಾಕುಮಾರಿಗಿರುವ ಉದ್ದ ಆರುನೂರು ಕಿಲೋಮೀಟರ್. ಅಂದರೆ ಇಡೀ ಕರ್ನಾಟಕ ಹಿಡಿಯುವಷ್ಟು ಇನ್ನೂ ದಕ್ಷಿಣ ಭಾರತ ಇದೆ. ಈ ಭೌಗೋಳಿಕತೆ ಇದೆಯಲ್ಲ ಕರ್ನಾಟಕದ್ದು, ಇದನ್ನ ಇದು ಸಂಪೂರ್ಣ ಸೌತ್ ಇಂಡಿಯಾ ಅಲ್ಲ ಅಂತ ಆಯ್ತಲ್ಲ ನಾನು ಹೇಳಿದಾಗೆ, ಅಲ್ಲ ಅಂತ.
ಹೌದು ಹೌದು
ಯಾಕಂದ್ರೆ ನೀವು ಕಾವೇರಿಯಿಂದ ಮತ್ತೆ ಆರುನೂರು ಕಿಲೋಮೀಟರ್ ದಕ್ಷಿಣ ಭಾರತ ಇದೆ, ಆದರೆ ತಮಿಳಿಂದ ದಕ್ಷಿಣಕ್ಕೆ ದಕ್ಷಿಣ ಭಾರತ ಇಲ್ಲ, ಅದೇ ಎಂಡ್.
ಹೌದು, ಅಲ್ಲಿಗೆ ಎಂಡು.
ಹೀಗಾಗಿ ಜನ ವಲಸೆ ಮಾಡುವಾಗ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಂತರು, ಹೋಗುತ್ತಾ ಹೋಗುತ್ತಾ ಹೋಗ್ತಾ ಮತ್ತೆ ಮುಂದೆ ಹೋಗ್ಲಿಕ್ಕೆ ಜಾಗ ಇಲ್ಲ, ಅಲ್ಲೇ ನಿಂತರು.
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ಏನಾಯ್ತು, ಇದು ಮಧ್ಯ ಆದ್ದರಿಂದ ಉತ್ತರ ಭಾರತದಿಂದ ಕೆಲವರು ಬರುವುದು, ದಕ್ಷಿಣ ಭಾರತದಿಂದಲೂ ಬರುವುದು, ಪಶ್ಚಿಮ ಕಡಲಿನ ದಾಟಿ ಮುಸಲ್ಮಾನರು ಬರುವುದು, ಕ್ರಿಶ್ಚಿಯನ್ಸ್ ಬರುವುದು. ಹೀಗೆ ಕರ್ನಾಟಕ ಏನು ಮಾಡಿತಂದ್ರೆ ಕನ್ನಡದ ಜೊತೆಗೆ ಇತರ ಭಾಷೆಗಳನ್ನು ಕೂಡ ತಬ್ಕೊಳ್ತು ಚಾರಿತ್ರಿಕವಾಗಿ.
ಹೌದು
ಆದ್ರಿಂದ ಇವತ್ತು ಕುವೆಂಪು ಹೇಳ್ತಾರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ.
ಹ್ಞೂ
ಸುಮಾರು ಇನ್ನೂರ ಐವತ್ತು ಭಾಷೆಗಳಿದೆ ಸ್ವಾಮಿ ಕರ್ನಾಟಕದಲ್ಲಿ, ಇನ್ನೂರ ಐವತ್ತು ಭಾಷೆಗಳಿವೆ. ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಜಿ ಎನ್ ದೇವಿ ಅವರನ್ನು ಇಟ್ಟುಕೊಂಡು ಒಂದು ಕಮಿಟಿ ಮಾಡಿದ್ದೇನೆ. ಈ ಭಾಷೆಗಳನ್ನು ಏನು ಮಾಡುದು ನಾವು, ಸಾಯ್ಲಿಕ್ಕೆ ಬಿಡೋದಾ, ಅಥವಾ ಕರ್ನಾಟಕ ಸರ್ಕಾರ ಈ ಭಾಷೆಗಳನ್ನು ಹೆಂಗೆ ಟ್ರೀಟ್ ಮಾಡಬೇಕು ಎಂಬುದಕ್ಕೆ ಒಂದು ನೀತಿ ನಿಯಮವನ್ನು ರೂಪಿಸಬಹುದಾ? ಅಟ್ಲೀಸ್ಟ್ ಕೊರಗ ಭಾಷೆಯನ್ನು ಕುಂದಾಪುರದಲ್ಲಿ ಮಾತಾಡ್ತಾರೆ, ಕುಂದಾಪುರದ ಒಂದು ಶಾಲೆಯಲ್ಲಿ ಕೊರಗ ಭಾಷೆಯನ್ನು ಕಲಿಬಹುದು ಅಂತ ಒಂದು ಮಾಡಿದರೆ ಇಡೀ ಕರ್ನಾಟಕದಲ್ಲಿ ಕಲಿಯುವುದು ಬೇಡ, ಅಲ್ಲಿ ಆಗ ಆ ಭಾಷೆಯವರಿಗೆ ಒಂದು ಅಭಿಮಾನ ಮಾಡಿ. ಸೊ ಹೀಗಾಗಿ ತಮಿಳು ಅದರ ವಲಸೆಯ ಮೂಲಕವಾಗಿ ಮತ್ತು ಅದು ದಕ್ಷಿಣ ಭಾರತದಾದ್ಯಂತ ಹರಡಿಕೊಳ್ಳುವುದಕ್ಕೆ ಅದರ ಭೌಗೋಳಿಕತೆ ಕಾರಣ ಆಗದ ಹಾಗೆ ಆದ ಹಾಗೆ ಕನ್ನಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯೋದಾಗೆ ಕರ್ನಾಟಕದ ಭೌಗೋಳಿಕತೆ ಕೂಡ ಕಾರಣ ಆಯಿತು ಕಾರಣ ಆಯಿತು.
ಕಾರಣ.
ನಮ್ಮದು ಒಂದು ಸಮ್ಮಿಶ್ರ ನೋಡಿ, ವಿಂಧ್ಯ ಪರ್ವತವನ್ನು ದಾಟಿ ಗೋದಾವರಿಯನ್ನು ದಾಟಿ ಬಂದರೆ ನಿಮಗೆ ಸಿಗುದು ಡೆಕ್ಕನ್ ಪ್ಲೇಟು ಕರ್ನಾಟಕ. ಆದ್ದರಿಂದ ಮುಸಲ್ಮಾನರು ಬಂದರು ಬಿಜಾಪುರದಲ್ಲಿ ನಿಂತರು, ಮುನ್ನೂರು ವರ್ಷ ಆಳಿದ್ರು ಅವರು. ಏಳನೇ ಶತಮಾನದಷ್ಟೊತ್ತಿಗೆ ಕರಾವಳಿಗೆ ಮುಸಲ್ಮಾನರು ಬಂದರು, ಅವರಲ್ಲಿ ವ್ಯಾಪಾರ ಶುರು ಮಾಡಿದರು. ಟಿಪ್ಪು ಸತ್ತ ಮೂವತ್ತು ವರ್ಷದಲ್ಲಿ ಕ್ರಿಶ್ಚಿಯನ್ಸ್ ಬಂದರು, ಮಂಗಳೂರಲ್ಲಿ ಬಾಸೆಲ್ ಮಿಷನ್ ಕಟ್ಟಿದ್ರು. ಅಲ್ಲಿ ನೋಡಿ ಆ ಜಿಯೋಗ್ರಫಿ, ಕಡಲಿಲ್ಲದಿದ್ರೆ ಇದು ಆಗ್ತಾನೆ ಇರಲಿಲ್ಲ.
ಹೌದು
ಹೀಗೆಲ್ಲ ಇದೆ. ಹಾಗಾಗಿ ತಮಿಳು ಜನಪ್ರಿಯವಾಗಿ ಬಹಳ, ನನ್ನ ಆ ಭಾಷೆಯ ಬಗ್ಗೆ ತುಂಬ ಪ್ರೀತಿ ಇದೆ ನನಗೆ, ತಮಿಳು ಭಾಷೆಯ ಬಗ್ಗೆ. ಮತ್ತು ತಮಿಳು ಭಾಷಿಕರು ಭಾಷೆಯ ಬಗ್ಗೆ ಇರುವ ಇಟ್ಟುಕೊಂಡಿರುವ ಅಭಿಮಾನ ಅಂತ ನಂಗೆ ಬಹಳ ಹೆಮ್ಮೆ ಕೂಡ ಇದೆ. ಅದು ನಾನು ನಾನು ಎಮ್ ಎ ಮಾಡಿದ್ದು ತಮಿಳುನಾಡಿನಲ್ಲಿ, ಎರಡು ವರ್ಷ ನಾನು ತಮಿಳುನಾಡಿನಲ್ಲಿದ್ದೆ. ಅದು ಇದೆ. ಒಂದು ಭಾಷೆ ಚೆನ್ನಾಗಿ ಬೆಳೆದಿದೆ ಅಂತಂದಾಗ ಇನ್ನೊಂದು ಭಾಷೆ ಬೆಳೀಲಿಲ್ಲ ಅಂತ ಅರ್ಥ ಅಲ್ಲ. ನಾವು ನಮ್ಮ ಭಾಷೆ ಬಗ್ಗೆ ಮಾತಾಡಿದಾಗ ನಮ್ಮ ಚೌಕಟ್ಟನ್ನು ಇಟ್ಕೊಂಡು ಮಾತಾಡ್ತೀವಿ, ಹಾಗೆ ಇದ್ದೇ ಇರ್ತವೆ ಇದ್ದೇ ಇರ್ತವೆ.
ಅದರದ್ದೇ ಆದ ಇತಿಮಿತಿಗಳಿದ್ದೇ ಇರ್ತವೆ.
ಸೊ ಹಾಗಾಗಿ ಎರಡು ಭಾಷೆಗಳು ಕೂಡ ನಮ್ಮ ಕನ್ನಡ ನೋಡಿ, ಕನ್ನಡದಷ್ಟು ತಮಿಳು ಆಧುನಿಕ ಭಾಷೆ ಆಗಲೇ ಇಲ್ಲ.
ಹೌದು
ಆದ್ದರಿಂದ ನಮಗೆ ಎಂಟು ಜ್ಞಾನಪೀಠ ಸಿಕ್ಕಿದ್ದು ಯಾಕೆ ಅಂದರೆ ಅತ್ಯಾಧುನಿಕವಾದ ಅನುಭವಗಳನ್ನು ಗಿರೀಶ್ ಕಾರ್ನಾಡರು ಹೇಳಿದ್ದಾರೆ, ಜಾನಪದ ಅನುಭವಗಳನ್ನು ಕಂಬಾರರು ಹೇಳಿದ್ದಾರೆ, ಹಳ್ಳಿಯ ಅನುಭವಗಳನ್ನು ಮಾಸ್ತಿ ಕಥೆ ಮಾಡಿದ್ದಾರೆ. ಕುವೆಂಪು ಇಡೀ ನಮ್ಮ ಏನು ಭಾರತೀಯ ಸಂಸ್ಕೃತಿಯನ್ನ ಪರಿಷ್ಕರಿಸಿ, ವಿವೇಕಾನಂದರು ರಾಮಕೃಷ್ಣ ಪರಮಹಂಸರೆಲ್ಲ ಮೊದಲ ಮಾಡಿದ ಹಾಗೆ ಪರಿಷ್ಕರಿಸಿ ಅತ್ಯಾಧುನಿಕವಾದ ಒಂದು ಹೊಸ ಕಣ್ಣೋಟವನ್ನು ನಮಗೆ ಕೊಟ್ಟರು. ಬೇಂದ್ರೆ ಮಾಂತ್ರಿಕ ಕವಿಯವರು. ಇದೆಲ್ಲ ನಮ್ಮ ಗುಣ. ತಮಿಳಿಗೆ ಇದುವರೆಗೆ ಬಂದಿರೋದು ಎರಡೇ ಜ್ಞಾನಪೀಠ, ನಮಗೆ ಎಂಟು ಬಂತು. ಅಂದರೆ ನಾವು ಪ್ರಾಚೀನ ಹೌದು, ಶ್ರೀಮಂತ ಹೌದು, ಎಲ್ಲವೂ, ಆದರೆ ಅದು ಆಧುನಿಕ ಭಾಷೆ ಅಲ್ಲ ಅದು.
ಹಾಂ, ಗೊತ್ತಾಯ್ತು.
ನಾನು ಒಂದು ಸೆಂಟ್ರಲ್ ಜ್ಞಾನಪೀಠ ಕಮಿಟಿ ಮೆಂಬರ್, ನಾನು ಅವಾರ್ಡ್ ಸೆರೆಮನಿ ಕಮಿಟಿ. ಯಾವಾಗ ನಾನು ಹೇಳ್ತೀನಿ ತಮಿಳಿಗೆ ಕೊಡಬೇಕು ಸರ್, ತಮಿಳಿಗೆ ಕೊಡಬೇಕು, ಅಷ್ಟು ದೊಡ್ಡ ಭಾಷೆ.
ಅದು ಆಗಿರ್ಬೋದು. ನೀವೀಗ ತಾನೇ ಹೇಳ್ತಾ ಇದ್ದೀರ, ಮೂಲ ದ್ರಾವಿಡ ಗುಣಗಳನ್ನು ಹೆಚ್ಚು ಅದು ಇಳ್ಕೊಂಡೇ ಬೆಳೆದಿರೋ ಭಾಷೆ, ಇನ್ಕ್ಲೂಸಿವ್ ಆಗಿಲ್ಲ.
ಹಾ, ಹೆಚ್ಚು ಇಳ್ಕೊಂಡದರಿಂದ ಅದು ಆಧುನಿಕ. ನಮ್ಮಲ್ಲಿ ನೋಡಿ ನಮಗೆ ಐವತ್ತೆರಡು ಅಕ್ಷರಗಳಿವೆ. ಇದರ ಒಂದು ಲಾಭ ಏನಂದರೆ ಅನುವಾದಕ್ಕಾಗುವ ಲಾಭ.
ಹೌದು ಹೌದು
ನೀವು ಜಗತ್ತಿನ ಎಲ್ಲ ಭಾಷೆಗಳಿಂದ ಕಾವ್ಯವನ್ನು ಕನ್ನಡಕ್ಕೆ ತಂದು ಬರಿಬಹುದು. ಯಾಕಂದ್ರೆ ನಮ್ಮ ಹತ್ರ ಅಷ್ಟು ಇದಿದೆ, ಆ ಪದಗಳೇ ಐವತ್ತೆರಡು ಅಕ್ಷರಗಳಿದೆ.
ಹೌದು
ನಾವು ಶಾಲೆಗಳಲ್ಲಿ ಎಲ್ಲವನ್ನು ಬಳಸದೇ ಇರ್ಬೋದು, ಆದರೆ ಅಕಾಡೆಮಿಕ್ ಆಗಿ ಬೇಕಾಗ್ತದೆ.
ಪದಕುಂಜ.
ಈ ಶಕ್ತಿ ತಮಿಳಿಗಿಲ್ಲ ನೋಡಿ. ಹಾಗಾಗಿ ರಾಷ್ಟ್ರ ಮಟ್ಟದಲ್ಲಿ ರೆಕಗ್ನೈಸ್ ಇವತ್ತು ಮಾಡುವಾಗ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡುವಾಗ, ಈಗ ಬಾನು ಮುಷ್ತಾಕಿಗೆ ಬೂಕರ್ ಬಂತು, ಕನ್ನಡದ ಲೇಖಕಿ ಅಲ್ವ ಅವರು.
ಹೌದು, ಬೂಕರ್. ಹೌದು ಹೌದು
ಇದು ಎಲ್ಲ ನಮ್ಮ ಶಕ್ತಿ, ಇದು ಇದು ನಮ್ಮ ಶಕ್ತಿ ಇದು. ಹಾಗಾಗಿ ಅದು ಆಧುನಿಕವಾಗದೇ ಇರುವುದು ಅದರ ಏನ್ಸೆಸ್ಟ್ರಿ ದೃಷ್ಟಿಯಿಂದ ಸರಿ, ಅದರ ಪುರಾತನ ದೃಷ್ಟಿಯಿಂದ ಸರಿ, ಆದರೆ ಅದು ಆಧುನಿಕವಾಗದೇ ಇರುವುದರಿಂದ ಅದಕ್ಕೆ ಸ್ವಲ್ಪ ತೊಂದರೆ ಕೂಡ ಇದೆ.
ಒಂದು ಕ.